Hello guys, welcome back to triple seven Kannada tarot reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನಾನು ಶ್ರೀಕೃಷ್ಣ ಜನ್ಮಾಷ್ಟಮಿ ಆಗಿರೋದ್ರಿಂದ ಭಗವಾನ್ ಶ್ರೀಕೃಷ್ಣರಿಂದ ನಿಮಗೆ ಏನೆಲ್ಲ ಸಂದೇಶಗಳು ಬರ್ತಾ ಇದೆ, ನಿಮ್ಮ ಜೀವನಕ್ಕೆ ಏನೆಲ್ಲ ಆಶೀರ್ವಾದಗಳು ಬರ್ತಾ ಇದೆ ಅಂತ ಹೇಳಿ ನಾನು ಒಂದು ರೀಡಿಂಗ್ ಅಲ್ಲಿ ಕಂಪ್ಲೀಟ್ ಆಗಿ ಆ, ಹೇಳ್ತಾ ಇದ್ದೀನಿ. ಅಂಡ್ ಯಾರೆಲ್ಲ ಇನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಅಂಡ್ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನನ್ನ ವಾಟ್ಸಪ್ ಮೆಸೇಜ್ ನಂಬರ್ ಕೊಟ್ಟಿರ್ತೀನಿ, ನೀವು ಅದಕ್ಕೆ ಕಾಲ್ ಅಥವಾ ಮೆಸೇಜ್ ಮುಖಾಂತರ ನಿಮ್ಮ ಒಂದು ಪರ್ಸನಲ್ ರೀಡಿಂಗ್ಸ್ನ ಪಡ್ಕೊಳ್ಬೋದು, ಓಕೆನಾ? ಅಂಡ್ ಇವತ್ತು ಸ್ಪೆಷಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಗಿರೋದ್ರಿಂದ ಶ್ರೀಕೃಷ್ಣರ ಒಂದು ಆಶೀರ್ವಾದ ನಿಮ್ಮ ಮೇಲೆ ಏನಿದೆ ಅಂತ ಹೇಳಿ ನಾನು ಒಂದು ರೀಡಿಂಗ್ ಮಾಡ್ತಿದ್ದೀನಿ. ಅಂಡ್ ಯಾರಿಗೆಲ್ಲ ಇನ್ನು ಯಾವ್ದಾದ್ರು ಟಾಪಿಕ್ಸ್ ಬಗ್ಗೆ ರೀಡಿಂಗ್ ಮಾಡಬೇಕು ಅಂತ ಹೇಳಿ ಅನ್ಸಿದ್ರೆ ಆ ಒಂದು ಟಾಪಿಕ್ನ ನೀವು ಕಾಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡ್ಬೋದು. ಅದರ ಸಲುವಾಗಿ ನಾನು ವರ್ಕ್ ಮಾಡಿಬಿಟ್ಟು ಆ ಒಂದು ವಿಡಿಯೋನು ಕೂಡ ನಿಮಗೆ ಪೋಸ್ಟ್ ಮಾಡ್ತೀನಿ ಮುಂಬರುವ ಒಂದು ಬ್ಲಾಗ್ಸ್ಗಳಲ್ಲಿ. ಅಂಡ್ ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತ ಟಾಪಿಕ್, ಎಲ್ಲೂ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ, ವಿಡಿಯೋನ ಸಂಪೂರ್ಣವಾಗಿ ನೋಡಿ ಅಂತ ಹೇಳಿ ಈ ಒಂದು ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನಾನಿವತ್ತು ಕಾರ್ಡ್ ಶಫಲ್ ಮಾಡುವಾಗ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು, ಅಮ್ಮನವರು ಮತ್ತೆ ಭಗವಾನ್ ಶ್ರೀಕೃಷ್ಣ ಅವ್ರನ್ನ ನೆನಪಿಸ್ಕೊಂಡು ಕಾರ್ಡ್ ಶಫಲ್ ಮಾಡಿ ಐದು ಕಾರ್ಡ್ಸ್ನ ತೆಗಿತಾ ಇದ್ದೀನಿ. ಸೊ ನಿಮ್ಗೆ ಯಾರಿಗೆಲ್ಲ ಯಾವ್ದಾದ್ರು ಒಂದು ಟಾಪಿಕ್ ಬಗ್ಗೆ ಅಥವಾ ಜನರಲ್ ಟಾಪಿಕ್ಗಳ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಹೇಳಿ ಅನ್ಸಿದ್ರೆ ಆ ಒಂದು ಟಾಪಿಕ್ನ ನೀವು ಕಾಮೆಂಟ್ ಅಲ್ಲಿ ಮೆನ್ಷನ್ ಮಾಡ್ಬೋದು. ಸೊ that ನಾನು ಆ ಒಂದು ಟಾಪಿಕ್ನ ಬಗ್ಗೆ ಒಂದಷ್ಟು ರೀಡಿಂಗ್ನ ರೆಡಿ ಮಾಡಿಕೊಂಡು ಅದಾದ್ಮೇಲೆ ನಿಮಗೆ ಪೋಸ್ಟ್ನ ಮಾಡ್ತೀನಿ. ನಾನಿಲ್ಲಿ ಐದು ಕಾರ್ಡ್ಸ್ನ ತೆಗ್ದಿದ್ದೀನಿ. ನೋಡೋಣ ಈ ಒಂದು ಐದು ಕಾರ್ಡ್ಸ್ ಅಲ್ಲಿ ನಿಮಗೆ ಏನೆಲ್ಲ ಒಂದು ಸಂದೇಶಗಳು ಬರುತ್ತೆ ಅಂತ ಹೇಳಿ. ಮೊದಲಿಗೆ ನಾನು ಕಾರ್ಡ್ಸ್ನೆಲ್ಲ ನೀಟಾಗಿ ಒಂದ್ಸರಿ ಅರೇಂಜ್ ಮಾಡ್ಕೊಂಡ್ಬಿಡ್ತೀನಿ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಒಂದ್ಸರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಇಲ್ಲಿ ಮೊದಲನೇ ಕಾರ್ಡು ನೋಡೋಣ ಏನ್ ಬರುತ್ತೆ ಅಂತ ಹೇಳಿ. ಮೊದಲನೇ ಕಾರ್ಡು the lovers ಬಂದಿದೆ. ಸೊ ಇಲ್ಲಿ ಲವರ್ಸ್ ಕಾರ್ಡ್ ಬಂದು ಒಂದು ಕಾರ್ಮಿಕ್ ಕಾರ್ಡ್ ಆಗಿದೆ. ಅಂಡ್ ಆಲ್ಸೋ ಲವರ್ಸ್ ಕಾರ್ಡು ನೀವು ಯಾರೆಲ್ಲ ಒಂದು ಪ್ರೇಮ ಜೀವನದಲ್ಲಿ ಎಕ್ಸ್ಪೆಷಲಿ ಪ್ರೀತಿ ಪ್ರೇಮ ಆ ತರ ನೋಡ್ತಾ ಇದ್ರೆ ಆ ಒಂದು ಜೀವನದಲ್ಲಿ ನೀವು ಎಷ್ಟೆಲ್ಲ ಗೋತ್ರು ಹೋಗ್ತಿದ್ದೀರಾ, ಏನೆಲ್ಲ ಕಷ್ಟಗಳನ್ನ ಪಡ್ತಿದ್ದೀರಾ ಅನ್ನೋದನ್ನ ಇಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇಲ್ಲಿ ಒಂದು ಫೆಮಿನೈನ್ ಎನರ್ಜಿ ಮತ್ತೆ ಮೇಲ್ ಎನರ್ಜಿ ಎರಡು ಕೂಡ ಲವರ್ ಕಾರ್ಡ್ ಅಲ್ಲಿ ತೋರಿಸುತ್ತೆ. ಫೆಮಿನನ್ ಎನರ್ಜಿ ಬಂದ್ಬಿಟ್ಟು ಒಂಥರ ಮೋರ್ ಇಂಟು ಸ್ಪಿರಿಚುಯಾಲಿಟಿ, ಅಂದ್ರೆ ಸ್ವಲ್ಪ ಸ್ಪಿರಿಚುವಲಿ ಇರೋದು. ಬಟ್ ಮೆನ್ ಎನರ್ಜಿ ಬಂದ್ಬಿಟ್ಟು ಆ ಫೆಮಿನನ್ ಕಡೆ ಅಟ್ರಾಕ್ಟ್ ಆಗಿರೋದು, ಆ ತರ ಒಂದು ಎನರ್ಜಿ ಇಲ್ಲಿ ರೆಪ್ರೆಸೆಂಟ್ ಆಗ್ತಾ ಇದೆ. ಅಂಡ್ ಇಲ್ಲಿ ಇಬ್ಬರಿಗೂ ಕೂಡ ಅವ್ರದ್ದೇ ಆದ ಒಂದು ಆಪ್ಷನ್ಸ್ ಗಳಿದೆ, ಮನಸ್ತಾಪಗಳಿದೆ, ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಇದೆ. ಮತ್ತೆ ಡ್ಯುಯಲ್ ಮೈಂಡ್ ಸೆಟ್ ನ ತೋರಿಸ್ತಾ ಇದೆ. ಒಂದ್ಸರಿ ಈ ಕಡೆ ಯೋಚನೆ ಮಾಡೋದು, ಒಂದ್ಸರಿ ಆ ಕಡೆ ಯೋಚನೆ ಮಾಡೋದು, ಸಂಬಂಧಗಳಲ್ಲಿ ಅಷ್ಟೊಂದು ಸರಿಯಾಗಿ ನಡೀತ ನಡೀದೇ ಇರ್ಬೋದು ಏನು ಕೂಡ. ಅಂಡ್ ಒಂದ್ ಸ್ವಲ್ಪ ಮನಸ್ತಾಪಗಳು ಜಾಸ್ತಿ ಇರ್ಬೋದು, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಪಡ್ತಿರ್ಬೋದು, ಅಥವಾ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋದಕ್ಕೆ ಆಗ್ತಿಲ್ವೇನೋ ಅನ್ನೋ ತರ ಹೋಗ್ತಾ ಇರ್ಬೋದು. ಒಂದಷ್ಟು ಜಗಳಗಳಿಂದ, ಗಲಾಟೆಗಳಿಂದ ಇಬ್ರಿಗೂ ಕೂಡ ಮನಸ್ತಾಪಗಳು, ಇದೆಲ್ಲ ಏನಕ್ಕಾಗ್ತಿದೆ ಅಂತ ಹೇಳಿದ್ರೆ, ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಅಥವಾ ಈ ಒಂದು ಲೈಫ್ ಲೈನ್ ಅಲ್ಲಿ ನೀವು ಯಾರ ಜೊತೆ ಪ್ರೀತಿ ಪ್ರೇಮ ಅಂತ ಸಂಬಂಧದಲ್ಲಿ ಇದ್ದೀರೋ, ಅದು ನಿಮ್ಮ ಹಸ್ಬೆಂಡ್ ಆಗಿರ್ಬೋದು ಅಥವಾ ನೀವು ಪ್ರೀತಿಸುವಂತ ವ್ಯಕ್ತಿ ಆಗಿರ್ಬೋದು, ಆ ಒಂದು ವ್ಯಕ್ತಿ ಬಂದು ನಿಮ್ಮ ಕಾರ್ಮಿಕ್ ರಿಲೇಶನ್ಶಿಪ್ಗೆ ಕನೆಕ್ಟ್ ಆಗಿರುವಂತ ಪರ್ಸನ್. ಅಂದ್ರೆ ಈ ಒಂದು ಲೈಫ್ ಅಲ್ಲಿ ನಿಮಗೆ ಏನೋ ಒಂದು ಪಾಠನ ಹೇಳ್ಕೊಡಕ್ಕೆ ಬಂದಿರುವಂತವ್ರು ಅಥವಾ ಏನೋ ಒಂದು ಲೈಫ್ ಲೆಸನ್ಸ್ ನ ಹೇಳ್ಕೊಡಕ್ಕೆ ನಿಮ್ಮ ಜೊತೆ ಇರುವಂತ ಪರ್ಸನ್ ಆಗಿರ್ತಾರೆ. ಸೊ ಅದಕ್ಕೆ ಕೃಷ್ಣ ಅವರು ಏನ್ ಹೇಳ್ತಿದ್ದಾರೆ ಅಂದ್ರೆ, ಈ ಒಂದು ಪ್ರೀತಿಯಲ್ಲಿ ನೀವೆಷ್ಟು ಕಂಫರ್ಟ್ ನ ಬಯಸೋದಕ್ಕೆ ಹೋಗ್ತಿರ್ತೀರೋ ಅಷ್ಟು ನಿಮಗೆ ಡಿಸಪಾಯಿಂಟ್ಮೆಂಟ್ ಗಳಾಗ್ತಿರ್ತದೆ, ಅಷ್ಟು ನಿಮ್ಗೆ ಬೇಜಾರುಗಳಾಗ್ತಿರತ್ತೆ, ಅಷ್ಟು ನಿಮ್ಗೆ ಒಂಥರ ಏನಪ್ಪಾ ಈ ತರ ಆಗ್ತಿದೆಯಲ್ಲ, ನನ್ನ ಲೈಫ್ ಸ್ಟೆಬಿಲಿಟಿನೇ ಬರಲ್ವಾ, ನನ್ನ ಲೈಫ್ ಸೆಟ್ಟೇ ಆಗಲ್ವಾ, ಅಥವಾ ನನ್ನ ಒಂದು ಲೈಫ್ ಲೈಫ್ ಲವ್ ಲೈಫ್ ಚೆನ್ನಾಗೇ ಆಗಲ್ವಾ ಅಂತ ಹೇಳಿ ನೀವು ಅನ್ ಅನ್ಕೋಬಹುದು. Because ನನ್ನ ಪರ್ಸನ್ ಯಾಕಿದ್ದಾರೆ, ನನ್ನ ಪರ್ಸನ್ ನನಗೆ ಯಾಕೆ ಅರ್ಥ ಮಾಡ್ಕೊಳ್ತಿಲ್ಲ ಅಂತ ನೀವು ಕೆಲವೊಂದ್ಸರಿ ನಿಮಗೆ ಅನ್ನಿಸ್ಬೋದು. ಆದ್ರೆ ಈ ಒಂದು ಪರ್ಸನ್ ಯಾಕೆ ಈ ತರ ಮಾಡ್ತಿದ್ದಾರೆ, ಯಾಕೆ ಈ ತರ ಜಗಳಗಳು ಬರ್ತಾ ಇದೆ, ಯಾಕೆ ಈ ತರ ಇವ್ರ ಮನ್ಸು ಯಾವಾಗ್ಲೂ ಆ ಕಡೆ ಈ ಕಡೆ ಹೋಗ್ತಿದೆ ಅಂದ್ರೆ ಇದು ಒಂದು ಕಾರ್ಮಿಕ್ ರಿಲೇಶನ್ಶಿಪ್. ಸೊ ಹಂಗಾಗಿ ನೀವು ಇದೆಲ್ಲ ಗೋತ್ರು ಹೋಗ್ತಾ ಇದ್ದೀರಾ. ಇನ್ನು ಸೆಕೆಂಡ್ ಕಾರ್ಡ್ ಬಂದ್ಬಿಟ್ಟು ಸೆವೆನ್ ಆಫ್ ಕಪ್ಸ್ ಬಂದಿದೆ. ಸೆವೆನ್ ಆಫ್ ಕಪ್ಸ್ ಬಂದು ಒಂಥರ ಟೆಂಪ್ಟೇಷನ್, ಅಂದ್ರೆ ಲೈಕ್ ಏನೋ ನೀವು ಏನೇನಾದ್ರೂ ಸಡನ್ ಆಗಿ ನೋಡಿದ ತಕ್ಷಣ, ಯಾವ್ದಾದ್ರು ವ್ಯಕ್ತಿಗಳನ್ನ ನೋಡಿದ ತಕ್ಷಣ, ಯಾವ್ದಾದ್ರು ಒಂದು ರಿಲೇಶನ್ಶಿಪ್ಗೆ ಬಿದ್ದ ತಕ್ಷಣ ಬೇಗನೆ ಅದ್ರ ಕಡೆ ಇಂಟ್ರೆಸ್ಟ್ ತೋರಿಸುವಂಥದ್ದು, ಅದರ ಸರಿ ತಪ್ಪು ಅಥವಾ ಯುನೋ ಒಳ್ಳೇದು ಕೆಟ್ಟದ್ದು ಎರಡನ್ನೂ ಡಿಸೈಡ್ ಮಾಡ್ದಲೆ sudden get into the relationship ಆಗಿರ್ಬೋದು, ಅಥವಾ ಸಡನ್ ಆಗಿ ಆ ಪ್ರಾಬ್ಲಮ್ಸ್ ಅಲ್ಲಿ ಬೀಳೋದು, ಸಡನ್ ಆಗಿ ಆ ವ್ಯಕ್ತಿಗೆ ಟ್ರ್ಯಾಪ್ ಆಗುವಂಥದ್ದು, ಅಥವಾ ಸಡನ್ ಆಗಿ ಆ ಸಂದರ್ಭಕ್ಕೆ ಹೋಗ್ಬಿಡುವಂಥದ್ದು, ಸಡನ್ ಆಗಿ ಆ ಫ್ರೆಂಡ್ಸ್ಗಳ ಜೊತೆ ಆ ಸ್ನೇಹನ ಬೆಳೆಸೋದಕ್ಕೆ ಹೋಗುವಂಥದ್ದು, ಇದೆಲ್ಲದು ಇಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ಡೆಫಿನೆಟ್ಲಿ ಸೆವೆನ್ ಆಫ್ ಕಪ್ಸ್ ಬಂದ್ಬಿಟ್ಟು ನಿಮ್ಮಲ್ಲಿರುವಂತಹ ಆತಂಕ, ಅಂದ್ರೆ ಆತುರದ ನಿರ್ಧಾರಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೀವು ಈ ಸಡನ್ ಸಡನ್ ಆಗಿ ಮಾಡಕ್ ಹೋಗ್ತಾ ಇದ್ದೀರಲ್ಲ, ಅದರಿಂದ ನಿಮ್ ಜೀವನದಲ್ಲಿ ಬಹಳಷ್ಟು ತೊಂದರೆಗಳನ್ನ ನೀವು ಅನುಭವಿಸ್ತಾ ಇದ್ದೀರಾ. ನಿಮಗ್ ಗೊತ್ತೋ ಗೊತ್ತಿಲ್ದಂಗೆನೋ ಈ ಸಡನ್ ಡಿಸಿಷನ್ಗಳು ಮೇಕ್ ಮಾಡ್ತಿರೋದ್ರಿಂದ, ಸಡನ್ ಪರ್ಸನ್ಸ್ಗಳನ್ನ ಚೂಸ್ ಮಾಡ್ಕೊಳ್ತಿರೋದ್ರಿಂದ, ಸಡನ್ ಆಗಿ ಎಲ್ಲದನ್ನು ಬೇಗ ಬೇಗ ಆಗ್ಲಿ ಅನ್ನೋ ಥರ ಅಥವಾ ಅವರು ನನಗೆ ಬೇಕು ಅನ್ನೋ ಥರ ಹೋಗೋದ್ರಿಂದ ಬಹಳಷ್ಟು ತೊಂದರೆಗಳು ನೀವು ನಿಮಗೆ ಗೊತ್ತಿಲ್ದಂಗೆ ಅನುಭವಿಸ್ತಾ ಇದ್ದೀರಾ. ನಿಮಗೆ ಈ ಒಂದು ಸೆವೆನ್ ಆಫ್ ಕಪ್ಸ್ ನ ಮೂಲಕ ಶ್ರೀ ಕೃಷ್ಣ ಭಗವಾನ್ ಅವರು ಏನ್ ಹೇಳ್ತಿದ್ದಾರೆ ಅಂದ್ರೆ, ದಯವಿಟ್ಟು ನಿಮ್ಮ ಬುದ್ಧಿನ ಉಪಯೋಗಿಸಿ ಈ ಒಂದು ಸಂದರ್ಭದಲ್ಲಿ. ಎಕ್ಸ್ಪೆಷಲಿ ಚೂಸ್ ಮಾಡುವಾಗ ಬಿ ವೈಸ್, ಚೂಸ್ ಮಾಡುವಾಗ ಲಾಜಿಕ್ ಆಗಿ ಚೂಸ್ ಮಾಡಿ. ನಿಮ್ಮ ಇಂಟ್ಯೂಷನ್ನ ಕೇಳ್ಕೊಳ್ಳಿ, ನಿಮ್ಮ ಒಳ ಮನಸ್ಸಿಗೆ ಒಂದ್ಸತಿ ಕೇಳ್ಕೊಳ್ಳಿ. ನಾನು ಈ ತರ ಮಾಡ್ತಿರೋದು, ನಾನು ಈ ಪರ್ಸನ್ನ ಸೆಲೆಕ್ಟ್ ಮಾಡ್ತಿರೋದು, ನಾನು ಈ ತರ ಕೆಲಸ ಮಾಡ್ತಿರೋದು, ಅಥವಾ ನಾನು ಈ ಒಂದು ಡಿಸಿಷನ್ ತಗೊಂಡಿರೋದು ಎಷ್ಟು ಕರೆಕ್ಟ್ ಆಗಿದೆ, ನಾನು ಇದನ್ನ ಮಾಡ್ಬೋದಾ, ಈ ತರ ಮಾಡೋದ್ರಿಂದ ನನಗೆ ಎಷ್ಟು ಒಳ್ಳೇದಾಗುತ್ತೆ, ಅಥವಾ ಇದರಿಂದ ಆಗುವಂತ ದುರಂತಗಳೇನು, ಅಥವಾ ಇದರಿಂದ ಏನೇನು ತೊಂದರೆಗಳಾಗ್ಬೋದು, ಅಥವಾ ಕೆಡುಕುಗಳು ನನಗಾಗ್ಬೋದು, ಅಥವಾ ಏನಾದ್ರು ಪ್ರಾಬ್ಲಮ್ಸ್ಗಳು ಏನಾಗ್ಬೋದು ಅಂತ ಹೇಳಿ ಮೊದಲು ನೀವು ಯೋಚನೆ ಮಾಡ್ಕೊಳ್ಳಿ. ಅದು ವ್ಯಕ್ತಿ ಇರ್ಬೋದು, ವಿಷಯ ಇರ್ಬೋದು, ಕೆಲಸ ಇರ್ಬೋದು, ಯಾವುದನ್ನೇ ಚೂಸ್ ಮಾಡ್ಕೊಳಕ ಮಾಡ್ಕೊಳ್ಬೇಕಾದ್ರೂ ಕೂಡ ಆತಂಕ ಬೇಡ, ಆತುರ ಬೇಡ, ದಯವಿಟ್ಟು ನಿಮ್ಮ ಬುದ್ಧಿನ ಉಪಯೋಗಿಸಿ ಅಂತ ಹೇಳಿ ಕೃಷ್ಣ ಅವರು ಹೇಳ್ತಾ ಇದ್ದಾರೆ. ಇನ್ನು ಥರ್ಡ್ ಕಾರ್ಡ್ ಬಂದ್ಬಿಟ್ಟು ಏಟ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಸೊ ಈ ಏಟ್ ಆಫ್ ಪೆಂಟಿಕಲ್ಸ್ ಬಂದ್ಬಿಟ್ಟು ನಿಮ್ಮ ಒಂದು ನೀವು ಯಾವ ತರ ಪರ್ಸನ್ ಅಂತ ಹೇಳಿ ನಿಮ್ಮ ಒಂದು ಪರ್ಸನಾಲಿಟಿನ ಇಲ್ಲಿ ತೋರಿಸ್ತಾ ಇದೆ. ನೀವು ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀರಾ, ನಿಮ್ಮ ಒಂದು ಜೀವನದಲ್ಲಿ ನೀವು ಮುಂದೆ ಬರೋದಕ್ಕೆ, ನಿಮ್ಮ ಸ್ಥಾನನ ಗಳಿಸ್ಕೊಳ್ಳೋದಕ್ಕೆ, ನೀವು ಯಾರು ಅಂತ ರೆಪ್ರೆಸೆಂಟ್ ಮಾಡೋದಕ್ಕೆ, ಅಥವಾ ನೀವು ಯಾವ ತರ ಪರ್ಸನ್ ಅಂತ ಜನಕ್ಕೆ ತೋರ್ಸೋದಕ್ಕೆ, ಸಮಾಜಕ್ಕೆ ತೋರ್ಸೋದಕ್ಕೆ ನೀವು ಎಷ್ಟು ಕೆಲಸ ಮಾಡ್ತಿದ್ದೀರಾ, ನೀವು ಯಾವ ತರ ಲಾಂಗ್ ಟರ್ಮ್ ಲಾಂಗ್ ಗೋಲ್ ಇಟ್ಕೊಂಡು ನಿಮ್ಮ ಬುದ್ಧಿನ ಉಪಯೋಗಿಸ್ಕೊಳ್ಳೋದು, ಅಥವಾ ನಿಮ್ಮ ಶ್ರಮನ ವಹಿಸ್ಬಿಟ್ಟು ಶ್ರಮನ ಹಾಕೋದು, ಎಫರ್ಟ್ನ ಹಾಕ್ಬಿಟ್ಟು ಕೆಲಸ ಮಾಡ್ತಾ ಇದ್ದೀರಾ, ಎಷ್ಟು ಜಾಸ್ತಿ ಎಫರ್ಟ್ ಹಾಕ್ತಿದ್ದೀರಾ ಅನ್ನೋದನ್ನ ತೋರಿಸ್ತಾ ಇದೆ. ಅಂಡ್ ಆ ಎಫರ್ಟ್ಗೆ ಇನ್ ರಿಟರ್ನ್ಸ್ ಭಗವಾನ್ ಕೃಷ್ಣ ಅವರು ಹೇಳ್ತಾ ಇರೋದು ನಿಮಗೆ ಮನಿ ಕಮ್ ಬ್ಯಾಕ್ ಮಾಡುತ್ತೆ, ಸಕ್ಸಸ್ ಕಮ್ ಬ್ಯಾಕ್ ಮಾಡುವಂಥದ್ದು ಇದೆ, ಅದು ಕೂಡ ಹೇಳ್ತಾ ಇದ್ದಾರೆ. ಅದು ಯಾಕೆ ನಿಮ್ಗೆ ಸಕ್ಸಸ್ ಕಮ್ ಬ್ಯಾಕ್ ಆಗುತ್ತೆ ಅಂದ್ರೆ, ನೀವು ಇಷ್ಟು ಆನೆಸ್ಟ್ ಆಗಿ ಎಫರ್ಟ್ ಹಾಕ್ಬಿಟ್ಟು, ನೀವು ಇಷ್ಟು ಆನೆಸ್ಟ್ ಆಗಿ ಹಾರ್ಡ್ ವರ್ಕ್ ಮಾಡ್ತಿರೋದ್ರಿಂದ ನಿಮಗೆ ನಿಮ್ ಜೀವನದಲ್ಲಿ ನೀವು ಏನ್ ಅನ್ಕೊಂಡು ಕೆಲಸ ಮಾಡ್ತಿದ್ದೀರೋ ಅದು ಡೆಫಿನೆಟ್ಲಿ ನಿಮ್ಮ ಜೀವನಕ್ಕೆ ಅಥವಾ ನಿಮ್ಮ ಲೈಫಿಗೆ ಬಂದು ಸೇರುತ್ತೆ. ನಿಮ್ಮ ಇವತ್ತಿನ ಹಾರ್ಡ್ ಎಫರ್ಟ್ ಎಫರ್ಟ್ ಏನಿದೆಯಲ್ಲ, ಹಾರ್ಡ್ ವರ್ಕ್ ಏನಿದೆಯಲ್ಲ, ಅದು ನಿಮಗೆ ಫಲನ ತಂದು ಕೊಡುತ್ತೆ. ಮನಿ ಡೆಫಿನೆಟ್ಲಿ ನಿಮ್ ಜೀವನಕ್ಕೆ ಬರೋದು ಇಲ್ಲಿ ಕಾಣಿಸ್ತಾ ಇದೆ. ಆ ಮನಿ, ತುಂಬಾ money, huge money is coming back to your life ಅಂತ ಹೇಳ್ತಾ ಇದ್ದಾರೆ. ನಿಮ್ಗೆ ಕ್ವಾಲಿಫಿಕೇಶನ್ ಇದೆ, ಅಟ್ the same time ನೀವು ತುಂಬಾ ಹಾರ್ಡ್ ವರ್ಕ್ ಮಾಡ್ತಿದ್ದೀರಾ, ತುಂಬಾ ಅಂದ್ರೆ ತುಂಬಾ ಜಾಸ್ತಿನೇ ನಿಮ್ ಕಡೆಯಿಂದ ಎಫರ್ಟ್ ಆಗ್ತಿರೋದು, ನಿಮ್ ಕಡೆಯಿಂದ ಗಿವ್ ಗಿವ್ ಟು ಎವ್ರಿಥಿಂಗ್ ಅಂತ ಹೇಳ್ತಾರಲ್ಲ, ಆ ಥರ ಎಲ್ಲದನ್ನು ಗಿವ್ ಗಿವ್ ಮಾಡ್ತಾ ಇರೋದು ಕಾಣಿಸ್ತಾ ಇದೆ. ಅಂಡ್ ನೀವು ಯಾವ ಥರ ವರ್ಕ್ ಮಾಡ್ತಿದ್ದೀರಾ ಅಂದ್ರೆ, ಈ ಒಂದು ಕೆಲಸ ನನಗೆ ಸರಿ ಅನ್ಸಿಲ್ಲ ಅಂದ್ರೆ ಅದನ್ನ ಇವನು ಕೆಳಗಡೆ ಹಾಕಿ ಅಥವಾ ಅದನ್ನ ಬಿಟ್ಟು ಬೇರೆ ಒಂದು ಕೆಲಸ ಮಾಡಿ ಅದನ್ನ ಶೋ ಮಾಡುವಂಥದ್ದು, ನೋಡು ನಾನು ಇಷ್ಟೊಂದು ಕೆಲಸ ಮಾಡ್ತಾ ಇದ್ದೀನಿ ಅಥವಾ ನೋಡು ನಾನು ಇದೆಲ್ಲ ಅರ್ನ್ ಮಾಡಿದ್ದೀನಿ ಇಷ್ಟು ಕಷ್ಟಪಟ್ಟು ಅಂತ ಹೇಳಿ ತೋರ್ಸೋದಕ್ಕೂ ಕೂಡ ರೆಡಿ ಇದ್ದೀರಾ. ನೀವು ಅದನ್ನ ಥ್ರೋ ಮಾಡ್ಬಿಟ್ಟು ಯಾವ್ದಾದ್ರು ಒಂದು ಕೆಲಸ ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂದ್ರೆ ಅದನ್ನ ಥ್ರೋ ಮಾಡಿ ನೀವು ಮಾಡಿರುವಂತ ಒಳ್ಳೆ ಕೆಲಸನ ಶೋ ಆಫ್ ಮಾಡೋದಕ್ಕೂ ಕೂಡ ನೀವು ರೆಡಿ ಇದ್ದೀರಾ. ಆ ಒಳ್ಳೆ ಕೆಲಸಗಳನ್ನ ನೀವು ಜನರಿಗೆ ತೋರ್ಸ್ಕೊಳ್ಳುವಾಗ ನೀವು ತುಂಬಾನೇ ಹ್ಯಾಪಿ ಕೂಡ ಫೀಲ್ ಮಾಡ್ತಿದ್ದೀರಾ. ಡೆಫಿನೆಟ್ಲಿ ನಿಮಗೆ ಒಂದು ಸ್ವರ್ಗನ ಭೂಮಿಗೆ ತರುವಂತ ಶಕ್ತಿ ಕೂಡ ಇಲ್ಲಿ ಇದೆ. ಅಂಡ್ ನೀವೊಂದು ಪರ್ಫೆಕ್ಟ್ ಆಗಿ ಕೆಲಸ ಮಾಡ್ತಿರುವಂತ ಪರ್ಸನ್, ತುಂಬಾ ಡೆಡಿಕೇಶನ್ ತೋರ್ಸ್ಬಿಟ್ಟು ತುಂಬಾನೇ ಜಾಸ್ತಿ ಎಫರ್ಟ್ ನ ಹಾಕ್ಬಿಟ್ಟು ಕೆಲಸ ಮಾಡ್ತಿರುವಂತ ಒಂದು ಪರ್ಸನಾಲಿಟಿ ಇಲ್ಲಿ ತೋರಿಸ್ತಾ ಇದೆ. It's a beautiful card, eight of pentacles. ನೀವು ಕ್ಲೈಮ್ ಮಾಡ್ಕೊಳ್ಳೋದಾದ್ರೆ ಕ್ಲೈಮ್ ಮಾಡ್ಕೊಳ್ಳಿ. ಇಲ್ಲಿ ಎನರ್ಜಿ ಕ್ರಿಯೇಷನ್ಸ್ ನ ತೋರಿಸ್ತಾ ಇದೆ. ನೀವು ಎಷ್ಟು ಪ್ಯಾಷನೇಟ್ ಆಗಿದ್ದೀರಾ, ಎಷ್ಟು ಎನರ್ಜೆಟಿಕ್ ಆಗಿದ್ದೀರಾ, ಎಷ್ಟು ಕ್ರಿಯೇಟಿವ್ ಆಗಿ ವರ್ಕ್ ಮಾಡ್ತಿದ್ದೀರಾ, ಬೇರೆಯವ್ರಿಗಿಂತ ನೀವು ಎಷ್ಟು ಡಿಫ್ರೆಂಟ್ ಅನ್ನೋದು ಈ ಒಂದು ಕಾರ್ಡು ರೆಪ್ರೆಸೆಂಟ್ ಮಾಡುತ್ತೆ. ಡೆಫಿನೆಟ್ಲಿ ನೀವು ತುಂಬಾ ಡಿಫ್ರೆಂಟ್ ಆಗಿರೋ ಪರ್ಸನಾಲಿಟಿ ಅಂತ ಅನ್ಸುತ್ತೆ. ತುಂಬಾ ಅಂದ್ರೆ ತುಂಬಾ ಜಾಸ್ತಿ ಕೆಲಸ ಮಾಡ್ತಿದ್ದೀರಾ, ಅದನ್ನ ಆ, ಅದನ್ನ ಶೋ ಕೂಡ ಮಾಡ್ತಾ ಇದ್ದೀರಾ, ಅಂದ್ರೆ ಅದನ್ನ ಡಿಸ್ಪ್ಲೇ ಕೂಡ ಮಾಡ್ತಿದ್ದೀರಾ, ನೋಡು ನಂದು ಇಷ್ಟೆಲ್ಲ ಬುದ್ಧಿವಂತಿಕೆ ಇದೆ ಅಂತ ಹೇಳಿ, which is very good ಅಲ್ವಾ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಫೋರ್ ಆಫ್ ಸ್ವೋರ್ಡ್ಸ್ ಬಂದಿದೆ. ಈ ಫೋರ್ ಆಫ್ ಸ್ವೋರ್ಡ್ಸ್ ಬಂದ್ಬಿಟ್ಟು ನಿಮಗೆ ಇವಾಗ ಅಟ್ ಪ್ರೆಸೆಂಟ್ ಅಲ್ಲಿ ನಿಮ್ಮ ಜೀವನದಲ್ಲಿ ಏನಾಗ್ತಿದೆ ಆ ಒಂದು ಆ, ಒಂದು ಘಟನೆ ಬಗ್ಗೆ ಅಥವಾ ಒಂದು ಸಿಚುವೇಶನ್ ಬಗ್ಗೆ ಮಾತಾಡ್ತಿರ್ಬೋದು. ತುಂಬಾನೇ ಸ್ಟ್ರೆಸ್ ಆಗಿರ್ಬೋದು, ಅಥವಾ ನೀವು ತುಂಬಾನೇ ಜಾಸ್ತಿ ಕೆಲಸ ಮಾಡುವಂಥದ್ದು, ಅಥವಾ ನಿಮಗೆ ನೀವು ಟೈಮ್ ಕೊಟ್ಕೊಳ್ದೆ ಇರುವಂಥದ್ದು. ಕೆಲವೊಂದ್ಸಲಿ ನಿಮಗೆ ಜನಗಳನ್ನ ಸೋಷಿಯಲೈಸ್ ಆಗಿ ಆಗಿ ಅದೇ ರೀತಿ ಜನಗಳನ್ನ, ಕೆಟ್ಟ ಜನಗಳನ್ನ ಅಥವಾ ಅದೇ ರೀತಿ ನಾಟಂಕಿ ಜನಗಳನ್ನ ನೋಡಿ ನೋಡಿ ನಿಮ್ಗೆ ಟಯರ್ಡ್ ಆಗಿರುವಂಥದ್ದಿದೆ. ಟೋಟಲ್ ಆಗಿ ನಿಮ್ಮ ಲೈಫಲ್ಲಿ ನಿಮ್ಗೆ ರೆಸ್ಟ್ ಬೇಕು. ನೀವು ಈ ತರ ಒಂದು ನಾಟಕೀಯ ಜಗದಿಂದ ಅಥವಾ ಡ್ರಾಮ್ಯಾಟಿಕ್ ವರ್ಡ್ ಇಂದ ಇರ್ಬೋದು, ಡ್ರಾಮ್ಯಾಟಿಕ್ ಸೋಷಿಯಲೈಸೇಷನ್ ಆಗಿರ್ಬೋದು, ಇದರಿಂದ ಎಲ್ಲ ಹೊರಗಡೆ ಬಂದು ಸ್ವಲ್ಪ ನಿಮ್ಮನ್ನ ನೀವು ಕಂಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅಂಡ್ ನಿಮಗೂ ಕೂಡ ಇದೆಲ್ಲ ನೋಡಿ ಬೇಜಾರಾಗಿರುವಂಥದ್ದು, ನೀವು ಸ್ವಲ್ಪ ಪೀಸ್ಫುಲ್ ಆಗಿರ್ಬೇಕು, ಈ ಡ್ರಾಮಾಗಳಿಂದ ಎಲ್ಲ ದೂರ ಇರ್ಬೇಕು ಅಂತ ಹೇಳಿ ಎಕ್ಸ್ಪೆಕ್ಟ್ ಮಾಡ್ತಿರುವಂಥದ್ದು, ಬ್ರೇಕ್ ತಗೊಳ್ಬೇಕು ಅಂತ ನಿಮಗೆ ಅನ್ನಿಸ್ತಿರ್ಬೋದು, ಅಥವಾ ಯಾವ್ದಾದ್ರು ಒಂದು ಕೆಲಸದಿಂದ ವಿಡ್ರಾ ಮಾಡ್ಕೊಂಡು ಸ್ವಲ್ಪ ರೆಸ್ಟ್ ಮಾಡ್ಬೇಕು ಅಂತ ಅನ್ನಿಸ್ತಿರ್ಬೋದು ನಿಮಗೆ. But that is okay. But ಆದ್ರೆ ಅದೇ ಒಂದು ಜೀವನ ಆಗ್ಬಾರ್ದು, ರೆಸ್ಟ್ ಮಾಡುವಂಥದ್ದೇ ಜೀವನ ಆಗ್ಬಾರ್ದು. ಸ್ಮಾಲ್ ಬ್ರೇಕ್ is okay, ಆದ್ರೆ ನಿಮ್ಮ ಕೆಲಸ ಏನ್ ಮಾಡ್ತಿದ್ದೀರಾ ಅದನ್ನ ಕಂಟಿನ್ಯೂ ಮಾಡಿ, ಮರಿಬಾರ್ದು. ನಿಮ್ಮ ಏನು ರೆಸ್ಪಾನ್ಸಿಬಿಲಿಟಿ ಇದೆ ಅದನ್ನ ಮರಿಬಾರ್ದು. ನಿಮ್ ಬ್ರೇಕ್ ತಗೊಳ್ಳೋದು ಓಕೆ, ಬಟ್ ರೆಸ್ಪಾನ್ಸಿಬಿಲಿಟಿನ ನೀವು ಮರಿಬಾರ್ದು. ಅಥವಾ ಏನೋ ಜನಗಳಿಂದ ತುಂಬಾ ದೂರ ಇರೋದಕ್ಕೂ ಕೂಡ ಸಾಧ್ಯ ಆಗಲ್ಲ. It's okay, ಕ್ಷಣಕ್ಕೆ ಅಥವಾ ಈ ಒಂದು ಸಿಚುವೇಶನ್ಗೆ ನೀವು ಬ್ರೇಕ್ ತಗೊಂಡು ದೂರ ಇದ್ದು ನಿಮ್ಮನ್ನ ನೀವು ಕಮ್ ಬ್ಯಾಕ್ ಮಾಡ್ಕೊಳ್ಳೋದು ಅಥವಾ ನಿಮ್ಮನ್ನ ನೀವು ಸ್ವಲ್ಪ ರೆಸ್ಟ್ ಮಾಡ್ಕೊಳ್ಳೋದು ಓಕೆ. ಬಟ್ ಐಸೋಲೇಟ್ ಆಗುವಂಥದ್ದು, ಅಲೋನ್ ಆಗುವಂತ ಫೀಲ್ ಮಾಡೋದು, ಅಥವಾ ಲೈಕ್ ಏನೋ ತುಂಬಾ ಜಾಸ್ತಿ ಜನಗಳಿಂದ ದೂರ ಉಳ್ಕೊಳ್ಳೋ ಅಂಥದ್ದು, ಜನಗಳ ಕನೆಕ್ಷನ್ ತಪ್ಪಿ ಹೋಗುವಷ್ಟು ದೂರ ಉಳ್ಕೊಳ್ಳೋ ಅಂಥದ್ದು, ಅದೆಲ್ಲ ಮಾಡಕ್ ಹೋಗ್ಬೇಡಿ.
ಇನ್ ಕೇಸ್ ತುಂಬಾ ಜಾಸ್ತಿ ಮೆಂಟಲಿ ಏನಾದರೂ ಡಿಸ್ಟರ್ಬ್ ಆಗಿದ್ರೆ ದಯವಿಟ್ಟು ಕೌನ್ಸಿಲಿಂಗ್ ತಗೊಳ್ಳಿ, ಅಥವಾ ಯಾರನ್ನಾದ್ರೂ ಚೆನ್ನಾಗಿರೋ ಫ್ರೆಂಡ್ಸು, ನಿಮ್ಗೆ ಯಾರು ಜೊತೆ ಮಾತಾಡಿದ್ರೆ ಸ್ವಲ್ಪ ಸಮಾಧಾನ ಅನ್ಸುತ್ತೆ, ಆ ಥರ ಜನಗಳ ಜೊತೆ ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡೋದು ಒಳ್ಳೇದು. ವಿಡ್ರಾ ಮಾಡ್ಕೊಳ್ಳೋದು ಅಥವಾ ಬ್ರೇಕ್ ತಗೊಳ್ಳೋದು ಓಕೆ, ಆದ್ರೆ ಈ ಬ್ರೇಕ್ ತಗೊಳ್ಳೋ ನೆಪದಲ್ಲಿ ನಿಮ್ಮ ರೆಸ್ಪಾನ್ಸಿಬಲ್ ರೆಸ್ಪಾನ್ಸಿಬಿಲಿಟೀಸ್ ಏನಿರುತ್ತೆ, ನಿಮ್ಮ ಜೀವನದ ಉದ್ದೇಶ ಏನಿರುತ್ತೆ, ನೀವು ಮಾಡುವಂತ ಕೆಲಸ ಏನಿರುತ್ತೆ, ಅದನ್ನ ನೀವು ಯಾವತ್ತೂ ಮರಿಬಾರ್ದು. ಯಾಕೆಂದ್ರೆ ಒಬ್ಬೊಬ್ಬರ ಜೀವನದಲ್ಲಿ ಒಂದೊಂದು ಪಾತ್ರನ ದೇವರು ಕೊಟ್ಟಿರ್ತಾರೆ. ಒಬ್ರಿಗೆ ತಂದೆಯಾಗಿ, ಒಬ್ರಿಗೆ ತಾಯಿ ಪಾತ್ರ, ಒಬ್ರಿಗೆ ಮಕ್ಕಳ ಪಾತ್ರ, ಒಬ್ರಿಗೆ ಏನೋ ಬಾಸ್ ಪಾತ್ರ ಇರ್ಬೋದು, ಇನ್ನೊಬ್ರಿಗೆ ಹೆಚ್ ಆರ್ ಆಗಿದ್ರೆ ಮೇಲ್ವಿಚಾರಕರ ಪಾತ್ರ, ಈ ತರ ಬಹಳಷ್ಟು ಪಾತ್ರಗಳನ್ನ ಅಕ್ಕ ಆಗಿರ್ಬೋದು, ತಂಗಿ, ಅಣ್ಣ, ತಮ್ಮ, ಈ ತರ ಬಹಳಷ್ಟು ಪಾತ್ರಗಳನ್ನ ನಾವು ಈ ಜೀವನದಲ್ಲಿ ನಿಭಾಯಿಸ್ಲೇಬೇಕಾಗತ್ತೆ. ಸೊ ನೀವು ನಿಮ್ದು ಏನೇ ಕೆಲಸ ಇದ್ದು ಇವನ್ ಬ್ರೇಕ್ ತಗೊಳ್ತೀವಿ ಅಂತ ಅನ್ಕೊಂಡ್ರು ಕೂಡ ಈ ಒಂದು ಪಾತ್ರಗಳ ಬಗ್ಗೆ ಅಥವಾ ಈ ಒಂದು ರೆಸ್ಪಾನ್ಸಿಬಿಲಿಟೀಸ್ ಏನಿದೆ ನಿಮ್ ಲೈಫಲ್ಲಿ ಅದ್ರ ಬಗ್ಗೆ ನೀವು ಮರಿಬಾರ್ದು, ಓಕೆನಾ? ಮೇ ಬಿ ನಿಮಗೆ ತುಂಬಾ ಸೋಷಿಯಲೈಸ್ ಆಗಿ ಟಯರ್ಡ್ ಆಗಿರೋದು ಕೂಡ ಕಾಣಿಸ್ತಾ ಇದೆ. It is okay to take break, but ಆದ್ರೆ ನಿಮ್ಮ ರೆಸ್ಪಾನ್ಸಿಬಿಲಿಟಿಗಳ ಬಗ್ಗೆ ಸ್ವಲ್ಪ ಗಮನ ಇರ್ಲಿ ಅಂತ ಹೇಳಿ ಇಲ್ಲಿ ಕೃಷ್ಣ ಭಗವಾನ್ ಅವರು ಹೇಳ್ತಾ ಇದ್ದಾರೆ. ಇನ್ನು ಲಾಸ್ಟ್ ಕಾರ್ಡ್ ಅಲ್ಲಿ the ಸನ್ ಬಂದಿದೆ. The ಸನ್ ಬಂದು major arcana card. It's a beautiful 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 card. ನಿಮಗೆ ಫೈನಲ್ ಆಗಿ ನೀವೇನೇ ಎಫರ್ಟ್ ಹಾಕ್ತಿದ್ರು, ನೀವೇನೇ ಕಷ್ಟ ಪಡ್ತಿದ್ರು, ನಿಮ್ಮ ಜೀವನದಲ್ಲಿ ಏನೇ ಆಗ್ತಿದ್ರು ನಿಮ್ಗೆ ಪಾಸಿಟಿವ್ ಆಗಿ ಸಕ್ಸಸ್ ಬರ್ತಾ ಇದೆ. ನಿಮ್ ಜೀವನದಲ್ಲಿ ಗ್ರೋತ್ ಬರ್ತಾ ಇರೋದು ಕಾಣ್ತಾ ಇದೆ. Sun is a very beautiful card, it's a very positive card. ನಮ್ಮ ಟ್ಯಾರೋ ಡೆಕ್ಕಲ್ಲಿ ತುಂಬಾನೇ ಪಾಸಿಟಿವ್ ಎನರ್ಜಿ ಇರುವಂತ ಕಾರ್ಡ್ ಇದು. ಜಾಯ್ ಬರ್ತಿರೋದು, ಫನ್ ಬರ್ತಿರುವಂಥದ್ದು, ಅಬಂಡೆನ್ಸ್ ಬರ್ತಿರೋದು, ಬ್ಲೆಸ್ಸಿಂಗ್ಸ್ ಬರ್ತಿರುವಂತ ಬರ್ತಿರೋದು. ನೋ ಮ್ಯಾಟರ್ ಏನೇ ಬಂದ್ರು ಕೂಡ ನೀವೆಷ್ಟು ಸ್ಟ್ರಾಂಗ್ ಆಗಿ ನಿಂತ್ಕೊಳ್ತೀರಾ, ನಿಮ್ಮ ಕನಸು ನನಸಾಗೋದು ಕಾಣಿಸ್ತಾ ಇದೆ. ಅಂಡ್ ಲೈಕ್ ಯುನೋ ತುಂಬಾ ಸ್ಟ್ರೈಟ್ ಫಾರ್ವರ್ಡ್ ಅನ್ಸ್ ಅಂತ ಅನ್ಸುತ್ತೆ ನೀವು. ಬಟ್ ಅದರಿಂದ ಏನು ಪ್ರಾಬ್ಲಮ್ ಇಲ್ಲ. ಬಟ್ ಆದ್ರೆ ನಿಮಗೆ ಬ್ಲೆಸ್ಸಿಂಗ್ಸ್ ಅಂತೂ ಬರ್ತಿರೋದು ನನಗೆ ಕಾಣಿಸ್ತಾ ಇದೆ. It's a beautiful energy. ನೀವು ಒಂದು ಲೀಡರ್ಶಿಪ್ ಇರುವಂತ ಒಂದು ಪರ್ಸನ್ ಆಗಿರ್ಬೋದು. ನೀವು ಎಷ್ಟೊಂದು ಜನನ ರೆಪ್ರೆಸೆಂಟ್ ಮಾಡ್ತಿರುವಂಥದ್ದು, ತುಂಬಾ ಹ್ಯಾಪಿಯಾಗಿ ನಿಮ್ಮನ್ನ ನೀವು ಇಟ್ಕೊಳ್ತೀರಾ ಅಂತ ಅನ್ನಿಸ್ತಾ ಇದೆ. ಅಂಡ್ it's ಒಂಥರ ರೇಡಿಯನ್ಸ್, ಬ್ರೈಟ್ನೆಸ್ ಎನರ್ಜಿ ಬರುತ್ತೆ ಲೈಫಿಗೆ ಅಂತಾರೆ ಗೊತ್ತಾ? ಒಂದ್ ಸ್ವಲ್ಪ ಮೋಡ ಕೌದಿ ಕೌದಿರೋ ವಾತಾವರಣ, ಸನ್ ಬಂದ ತಕ್ಷಣ ಎಷ್ಟು ಬ್ರೈಟ್ ಆಗಿ ಕಾಣಿಸುತ್ತಲ್ಲ, ಆ ತರ ಒಂದು ಯಾವುದೋ ಒಂದು ಎನರ್ಜಿ ನಿಮ್ಮ ಜೀವನಕ್ಕೆ ಬಂದು ನಿಮ್ಮ ಜೀವನ ತುಂಬಾ ಬ್ರೈಟ್ ಆಗೋದು, ನಿಮ್ಗೆ ಸಕ್ಸಸ್ ಬರುವಂತದ್ದು. ನಾನು ಅನ್ಕೊಂಡೇ ಇರ್ಲಿಲ್ಲ ನನ್ನ ಲೈಫಲ್ಲಿ ಈ ತರ ಎಲ್ಲ ಆಗುತ್ತೆ ಅಂತ ಹೇಳ್ತಾರಲ್ಲ, ಆ ತರ ಒಂದು ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ಲೈಫ್ ಬೆಟರ್ ಆಗುವಂತದ್ದು ಕಾಣಿಸ್ತಾ ಇದೆ. ಗ್ರೋತ್ ಅಂತೂ ತುಂಬಾ ಜಾಸ್ತಿ ಕಾಣಿಸ್ತಾ ಇದೆ. ತುಂಬಾ ಪಾಸಿಟಿವ್ ಆಗಿರುತ್ತೆ. ಹೆಲ್ತ್ ವೈಸ್ ಅಂತೂ ತುಂಬಾ ಬ್ಯೂಟಿಫುಲ್ ಆಗಿರೋದು ಕಾಣಿಸ್ತಾ ಇದೆ ಇಲ್ಲಿ. ಅಂಡ್ ತುಂಬಾ ಸಿಂಪ್ಲಿ ಸಿಂಪ್ಲಿ ಸಿಟಿ ಇರುವಂತ ಪರ್ಸನ್ ಆಗಿರ್ಬೋದು ನೀವು. ನಿಮ್ಮ ಸುತ್ತಮುತ್ತ ಜನರನ್ನ ತುಂಬಾ ಹ್ಯಾಪಿಯಾಗಿ ಇಟ್ಕೊಳ್ಳೋದಕ್ಕೆ, ಲಕ್ಸುರಿಯಾಗಿ ಕಂಫರ್ಟ್ನ ಕೊಟ್ಟು ಇಟ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ ಕಾಣಿಸ್ತಾ ಇದೆ. ಅಂಡ್ ಕೆರ ಕೆರಿಯರ್ ಯಾರೆಲ್ಲ ನೋಡ್ತಿದ್ದೀರಾ ಅವರಿಗೆ ರೆಕಗ್ನೈಸೇಷನ್ ಸಿಗ್ತಾ ಇರುವಂಥದ್ದು. ನಿಮ್ಮ ಗೋಲ್ ಮತ್ತೆ ಅಚೀವ್ಮೆಂಟು, ಅಪ್ರಿಸಿಯೇಷನ್, ನಿಮ್ಮ ಅಪ್ರಿಸಿಯೇಷನ್ ಕೊಡೋದ್ರ ಜೊತೆ ನಿಮ್ಮ ನೀವು ಮಾಡುವಂಥ ಕೆಲಸಗಳಿಗೆ ಜನ ಮಾತಾಡೋವಂಥದ್ದು ಕೂಡ ಇಲ್ಲಿ ಆಗ್ತಾ ಇದೆ. ಎಷ್ಟು ಚೆನ್ನಾಗಿ ಕೆಲಸ ಮಾಡಿದ್ದಾರೆ ನೋಡು, ಎಷ್ಟು ಟ್ಯಾಲೆಂಟ್ ಇದೆ ನೋಡು, ಆ ತರ ರೆಕಗ್ನೈಸೇಷನ್ ಮಾಡಿ ಮಾತಾಡ್ತಾರಲ್ಲ, ಅದು ಕಾಣಿಸ್ತಿದೆ. ಇನ್ನು ಫಿನಾನ್ಸ್ ಅಂತೂ ತುಂಬಾನೇ ಜಾಸ್ತಿ, ಆ, ನೀವೇನೇನು ಇನ್ವೆಸ್ಟ್ ಮಾಡಿದ್ದೀರಾ ಅದಕ್ಕೆ ಇನ್ ರಿಟರ್ನ್ಸ್ ಬೆನಿಫಿಟ್ಸ್ ಬರುವಂಥದ್ದು, ಇನ್ ರಿಟರ್ನ್ಸ್ ಮನಿ ಬರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನೀವು ತುಂಬಾನೇ ವಾರ್ಮ್ ಆಗಿರ್ತೀರಾ, ವೈಬ್ರೆಂಟ್ ಆಗಿರ್ತೀರಾ, ಲಾಟ್ ಆಫ್ ಪಾಸಿಟಿವಿಟಿಯಿಂದ ತುಂಬಿರತ್ತೆ ನಿಮ್ಮ life. And no matters what life will throws them ಅಂತ ಹೇಳ್ತಾರೆ ಗೊತ್ತಾ, ಎಲ್ಲ ಬ್ಲೆಸ್ಸಿಂಗ್ಸ್ ನಿಮ್ಮಲ್ಲಿ ಥ್ರೋ ಮಾಡ್ತಿರತ್ತೆ ಅಂತ ಹೇಳಿ ಆ ತರ ಕಾಣಿಸ್ತಾ ಇದೆ. ಆಮ್, ನಿಮಗೆ ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ಜೀವಿಸ್ಬೇಕು ಅಂತ ಆಸೆ ಇದೆ. ರಿಲೇಶನ್ಶಿಪ್ ಅಲ್ಲಿ ತುಂಬಾ ಒಬ್ರು ಕಂಪ್ನಿ ಒಬ್ರು ಎಂಜಾಯ್ ಮಾಡುವಂಥದ್ದು, ಅಥವಾ ಒಬ್ರಿಗೊಬ್ರು ಫ್ರೀಡಮ್ ಕೊಟ್ ಕೊಟ್ಕೊಳ್ಳೋದು, ಆ, ಆ, ಈ ತರ ಒಂದು ರಿಲೇಶನ್ಶಿಪ್, ಒಬ್ರಿಗೊಬ್ರು ಲೈಕ್ ನೀವು ಕಾಂಪ್ರಮೈಸ್ ಮಾಡ್ಕೊಂಡು ಹೋಗುವಂತ ರಿಲೇಶನ್ಶಿಪ್ ಕೂಡ ಇನ್ನು ಮುಂಬರುವ ಜೀವನದಲ್ಲಿ ಕಾಣಿಸ್ತಾ ಇದೆ. One person is giving more freedom to other person, dominating ಏನು ಮಾಡದೆ ತುಂಬಾ ಜಾಸ್ತಿ ಫ್ರೀಡಮ್ ಕೊಡ್ತಾ ಇರೋದು ಕಾಣಿಸ್ತಾ ಇದೆ. ಹೆಲ್ತ್ ಬಂದು ಹೀಲ್ ಆಗ್ತಿರುವಂತದ್ದು ಕಾಣಿಸ್ತಾ ಇದೆ. And it's a beautiful card. Sun card ಅಂತೂ ಎಲ್ಲರೂ ಕ್ಲೈಮ್ ಮಾಡ್ಕೊಳ್ಳಿ. ತುಂಬಾನೇ ಜಾಸ್ತಿ ಬ್ಲೆಸ್ಸಿಂಗ್ಸ್ ಬರ್ತಾ ಇದೆ ನಿಮ್ ಜೀವನದಲ್ಲಿ. ತುಂಬಾ ಬುದ್ಧಿವಂತಿಕೆಯಿಂದಿರಿ, ನಿಮ್ಮ ಕೆಲಸಗಳನ್ನು ಮಾಡ್ತಾ ಇರಿ, ಬ್ರೇಕ್ ತಗೊಂಡು ನಿಮ್ಮ ರೆಸ್ಪಾನ್ಸಿಬಿಲಿಟಿಗಳನ್ನ ಮರಿಬೇಡಿ. ನಿಮ್ಮ ಜೀವನದಲ್ಲಿ ಸಕ್ಸಸ್ ಬರ್ತಾ ಇದೆ ಅಂತ ಹೇಳಿ ಶ್ರೀಕೃಷ್ಣ ಭಗವಾನ್ ಭಗವಾನ್ ಅವರು ನಿಮಗೆ ಇಲ್ಲಿ ಸಂದೇಶ ಕೊಡ್ತಾ ಇದ್ದಾರೆ. ಹೋಪ್ಫುಲಿ ನಿಮಗೆ ಈ ರೀಡಿಂಗ್ ತುಂಬಾನೇ ಇಷ್ಟ ಆಯ್ತು ಅಂತ ಅನ್ಕೊಂಡು ಈ ಒಂದು ರೀಡಿಂಗ್ ನಾನು ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ರೆಸಿನೇಟ್ ಆಯ್ತು ಎಲ್ಲ ಕಾರ್ಡ್ಸ್ಗಳನ್ನು ಕ್ಲೈಮ್ ಮಾಡ್ಕೊಳ್ಳಿ. ಎಲ್ಲ ಎಲ್ಲದೂ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಎನರ್ಜಿ ಇರುವಂತ ಕಾರ್ಡ್ಸ್ಗಳು ಬಂದಿದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Until that keep watching triple seven Kannada tarot reading. ಇನ್ನೂ ವಿಡಿಯೋಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಓಕೆನಾ? ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much.